ಏನು ಪುರಸಭೆಯ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ಅವತ್ತು ಒಂದು ನಡೆಯಲಾರದಂಥ ನಡೆಯಬಾರದಂಥ ಘಟನೆ ನಡೀತಿದೆ ಆ ಘಟನೆ ಯಾರೂ ಕ್ಷಮಿಸುವಂಥದ್ದಲ್ಲ. ಯಾಕಪ್ಪ ಅಂದರೆ ಈಗಾಗಲೇ ಆ ಘಟನೆಯಿಂದ ಇಡೀ ಗೃಹ ಜಿಲ್ಲೆ ಇರ್ಬೋದು, ಇಡೀ ಮತಕ್ಷೇತ್ರ ಇರ್ಬೋದು, ಆಗಲೇ ಈಗಾಗಲೇ ಭಯಭೀತ ಆಗಿದೆ. ಯಾಕಪ್ಪ ಅಂತಂತಂದ್ರೆ ಅದನ್ನು ಅವೆಲ್ಲ ಬಂದಂಥ ಏನು ಆ, ಒಂದು ದ ಈ ದುಷ್ಟರು ಅವರೆಲ್ಲ ಎಂಥ ವೆಪನ್ಸ್ ತಂದಿದ್ರು ಅಂತಂತಂದ್ರೆ ಅವ್ ಮೈ ಜುಮ್ ಎಣಿಸ್ಬೇಕು ಅಂಥ ವೆಪನ್ಸ್ಗಳು ಅವರ ವೆಹಿಕಲ್ದಾಗ ಅದಾವ. ಅವನ್ನೆಲ್ಲ ಈಗಾಗಲೇ ತಾವೆಲ್ಲ ನೋಡಿದ್ದೀರಿ ಎಲ್ಲ ಇವೆಲ್ಲ ಅವನ್ನೆಲ್ಲ ವೆಪನ್ಸ್ ಅಂತ ಮಾರಕಾಸ್ತ್ರಗಳು. ಇವನ್ನೆಲ್ಲ ನೋಡಿದ್ರೆ ಏನು ಅನ್ಸುತ್ತೆ, ಇದರಿಂದ ಏನು ಪರಿಣಾಮ ಬೀರುತ್ತೆ ಮತ್ತು ಸಾಕಷ್ಟು ವೆಹಿಕಲ್ ಬೈಕ್ಗಳು ಸಹ ಬಂದಿದ್ವು ಅಂತ ಸುದ್ದಿ. ಇದಕ್ಕೆ ಈಗಾಗಲೇ ಪೊಲೀಸ್ ಡಿಪಾರ್ಟ್ಮೆಂಟ್ನವರು ಅವ್ರದ್ದೇ ಆದ ಒಂದು ನಿಜವಾಗ ಅವರ ಜಾಣ್ಮೆ ಮತ್ತು ಅವರು ತಗೊಂಡಂಥ ಅವತ್ತನ ಏನು ಸೂಕ್ತ ಕ್ರಮ ಐತಲ್ಲ ಮೆಸ್ತಕ್ಕಂಥ ಮೆಸ್ತಕ್ಕಂಥ ಅವರಿಗೆ ನಾವೆಲ್ಲರೂ ಕೂಡಿ ಮೊದಲು ಅಭಿನಂದನೆ ಹೇಳ್ಬೇಕಂತ ನಾ ಈ ಒಂದು ಇದರ ಮುಖಾಂತರ ಪತ್ರಿಕಾ ಮುಖಾಂತರ ಒಂದು ನನ್ನ ಒಂದು ಅಭಿ- ಬೇಡಿಕೆ. ಅದರ ಜೊತೆಗೆ ಅವತ್ತು ಏನು ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಚುನಾವಣೆಯಲ್ಲಿ ನಡೆದಂಥದ್ದು ಇವತ್ತೇ ಏನೋ ಒಂದು ಗೊಂದಲಮಯದಿಂದ ತಮಗೆಲ್ಲ ಗಾಲಿ ಗೊತ್ತಿದೆ, ಗಾಲಿ ತಾವು ಪ- ಪತ್ರಿಕೆಗಳು ಬರೆದಿದ್ದೀರಿ. ಒಂದು ಬೇರೆ ಬೇರೆ ಮೊದಲಿಂದು ಈಗ ಸುಮಾರು ಆ, ಬೇರೆ ಬೇರೆ ಉದ್ದೇಶದಿಂದ ಒಂದೇನೋ ಆ, ವಿಂಗಡಣೆಗಳಾಗಿ ಆ, ಸಮಸ್ಯೆ ಉಂಟಾಯಿತು. ಆದರೆ ಇವತ್ತು ಯಾರೇ ಆಗಲಿ ಅವ್ರ ಪಾರ್ಟಿಯವರು ಅಕ್ಕರ ಅನ್ನುವಂಥ ವಿಚಾರ ಇಟ್ಕೊಂಡು ನಾವೆಲ್ಲ ಒಂದು ಖುಷಿಯಾಗಿ ಒಂದು ಚುನಾವಣೆ ಮಾಡ್ತಾ ಇದ್ದೀವಿ. ನಾನು ಸಹ ಅವತ್ತು ಅಲ್ಲಿದ್ದೆ. ಆದ್ರೆ ಈ ವ್ಯವಸ್ಥೆ ಅಲ್ಲಿ ಐತೆ ಅನ್ನೋದು ನಮ್ಗೆ ಯಾರಿಗೂ ಗೊತ್ತಿಲ್ಲ. ನನಗೊಂದು ಫೋನ್ ಬಂತು, ಸರ್ ಇಂಥ ಹಿಂಗೆಲ್ಲ ಬಂದಾರ, ದಯವಿಟ್ಟು ಇಲ್ಲಿ ಯಾರು ಬರಬೇಡ್ರಿ ಅಂತ. ಅಂದ್ರೆ ಎಷ್ಟು ಒಂದು ವಾತಾವರಣ ಕೆಟ್ಟಿತ್ತು ಅಂದಾಕ ಇದೊಂದು ಸಾಕ್ಷಿ ಅಂತ ನಿಮ್ಗೆ ನಾನು ಅವತ್ತು. ಇಲ್ಲಿ ಯಾರು ಬರಬೇಡ್ರಿ, ಇಲ್ಲಿ ಬಹಳ ವ್ಯವಸ್ಥೆ ಹಾಳೈತಿ, ಬಹಳ ನಾವು ಅದನ್ನೆಲ್ಲ ಕ್ರಮ ತಗೊಳಕತ್ತೀವಿ, ಅವ್ರನ್ನ ಅರೆಸ್ಟ್ ಮಾಡ್ತೀವಿ, ಅವ್ರನ್ನೆಲ್ಲ ಸೀಸ್ ಮಾಡಕತ್ತೀವಿ ಗಾಡಿನ ಅಂತಂದ್ರು. ಅಂದಾಗ ನಾವು ಅದನ್ನ ಅವ್ರು ನಮ್ಗೆ ಏನು ಹೇಳಿಲ್ಲ ಪೂರ್ಣ ಇಕ್ಕಟ್ಟ ಬರ್ಬರ್ತಾ ಒಂದು ಹತ್ತು ಒಂದು ಅರ್ಧ ತಾಸು ನಂತರ ಗೊತ್ತಾಯ್ತು ಈ ರೀತಿ ಐತೆ ಅಂತ. ಇದು ನಿಜವಾಗೂ ಬಹಳ ಖಂಡನೀಯ. ಆಮೇಲೆ ಇದನ್ನೆಲ್ಲ ಬರಬೇಕಾದ್ರೆ ಇವ್ರು ಯಾಕೆ ಬಂದ್ರು, ಇವ್ರು ಎಲ್ಲಿಂದ ಬಂದ್ರು, ಇವ್ರು ಯಾವ ಉದ್ದೇಶಕ್ಕಾಗಿ ಬಂದಿದ್ರು, ಇವ್ರನ್ನ ಯಾರು ಕರೆಸಿದ್ರು, ಇವೆಲ್ಲ ಪ- ಪ್ರತಿಯೊಂದು ಪ್ರಶ್ನೆ ಆಗ್ಬೇಕಾಯ್ತು. ಈಗಾಗಲೇ ಪೊಲೀಸ್ ತ- ಇಲಾಖೆ ಅಧಿಕಾರಿಗಳು ಅದನ್ನ ತನಿಖೆ ನಡೆಸ್ತಾ ಇದ್ದಾರೆ. ಆದ್ರೆ ಇದರಿಂದ ಒಬ್ಬ ದೊಡ್ಡ ಪ್ರಭಾವಿ ವ್ಯಕ್ತಿಯ ಕೈವಾಡ ಐತೆ. ಯಾವುದೇ ಕಾರಣಕ್ಕೂ ಈ ಒಂದು ವಿಚಾರ ಇಟ್ಟುಕೊಂಡು ಅವ್ರನ್ನ ಯಾವುದೇ ಬೇಕಾದ ವ್ಯಕ್ತಿ ಇರಲಿ ಅವನು, ಅವನ್ನ ಇವು ಯಾರು ಕ್ಷಮಿಸಬಾರ್ದು. ಬೇಕಾದ ದೊಡ್ಡ ವ್ಯಕ್ತಿ ಇರಲಿ ಅವನು, ಅಂಥವ್ರನ್ನ ಇದರ ಸುಲೇಲಿ ಪೊಲೀಸ್ ಇಲಾಖೆಯವರು ಅದನ್ನ ತನಿಖೆ ನಡೆಸಿ. ಇವತ್ತು ನಾವು ಯಾವ ಇವ್ರ ಹೆಸರು ಅಂತದಲ್ಲ.
ಅದು ಇವ್ರು ಯಾರೇ ಇರಲಿ ಅವ್ರಿಗೆ ಇದಕ್ಕೆ ಯಾರು ಕ್ಷಮೆ ಮಾಡುವಂಥದ್ದಲ್ಲ. ಇಂಥವು ಗೊಂದಲಗಳು ಆಗಬಾರ್ದು. ಯಾಕಂದ್ರೆ ನಮ್ಮ ಶಾಂತಿಯ ಶಾಂತಿಯುತ ಕ್ಷೇತ್ರ. ಇಲ್ಲಿ ಎಷ್ಟೆಷ್ಟೋ ಜನ ನೌಕರಸ್ಥರು ಬಂದು ಜೀವನ, ಯಾಕಪ್ಪ ಅಂದ್ರೆ ಬದಾಮಿ ಮತ್ತೆ ಇದು ಬದಾಮಿ ಸುತ್ತಮುತ್ತ ಇರ್ತಕ್ಕಂಥ ವಾತಾವರಣ ಚಲೋ ಐತೆ ಅಂತಂದು ಈಗಾಗಲೇ ಎಷ್ಟೋ ಜನ ನೌಕರಸ್ಥರು ಬಂದು ಇಲ್ಲೆಲ್ಲೇ ವಾಸ ಮಾಡತ್ತಾರೆ. ತಮಗೆಲ್ಲ ಗೊತ್ತಿದ್ದ ವಿಷಯ ಐತಿ. ಇಂಥ ವಾತಾವರಣದಾಗ ಐತಿಹಾಸಿಕ ಸ್ಥಳಗಳದಾವ. ಪ್ರತಿಯೊಂದು ಚುನಾವಣೆ ಬರ್ತೈತಿ ಹೊಕ್ಕೈತಿ, ಆದ್ರೆ ಇಂಥ ಇಂಥವೆಲ್ಲ ಘಟನೆಗಳು ಎಂದೂ ನಡೆದಿದ್ದಿಲ್ಲ, ಮುಂದಾದ್ರೂ ನಡಿಬಾರ್ದು. ಈಗಾಗಲೇ ಇದು ನಡೆದಿದ್ದು.